ತುಂಬ ಜನ ಕಮೆಂಟ್ ಮಾಡಿದ್ರು ಏನಂತ ಹೇಳಿದರೆ, ನಿಮ್ಮ ಮಗನನ್ನು ತೋರಿಸಿ ಮಗನನ್ನು ತೋರಿಸಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರಲ್ಲ. ತುಂಬ ಟೈಮ್ ಆಯಿತು ಅವನಿಗೆ ತೋರಿಸಿ. ತುಂಬ ಜುಟ್ಟು ಕೂದಲೆಲ್ಲ ಇರುವಾಗ ಅವನನ್ನು ನೀವು ನೋಡಿದ್ರಿ, ಇವಾಗ ನೋಡಿ ಕೂದಲೆಲ್ಲ ತೆಗೆದ ನಂತರ ಹೇಗೆ. ನಮಸ್ತೆ ಫ್ರೆಂಡ್ಸ್, ತುಂಬ ಜನರಿಗೆ ಈ ಸಮಸ್ಯೆ ಇರ್ತದೆ. ಅದು ಯಾವ ಸಮಸ್ಯೆ ಅಂತ ಹೇಳಿದರೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್, ಅಂದರೆ ಬಂಗಿನ ಸಮಸ್ಯೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಮುಖದಲ್ಲಿ ಕಪ್ಪು ಕಲೆ ಆಗೋದು. ಕೆಲವರು ಏನೋ ಹೇಳ್ತಾರೆ ಅಂತ ಹೇಳಿದರೆ, ಮುಖದಲ್ಲಿ ಉಂಟಲ್ಲ, ಅಂದರೆ ಗ್ರಹಚಾರ ಇರುವಾಗ ಆ ಥರ ಕಲೆ ಬರುತ್ತೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಅಂದರೆ ಶನಿಯ ತೊಂದರೆ ಇರುವಾಗ ಅಥವಾ ಸಾಡೆ ಸಾತ್ ಇರುವಾಗ, ನಿಮ್ಗೆ ಯಾವುದಾದ್ರೂ ತೊಂದರೆ ಇರುವಾಗ ಉಂಟಲ್ಲ ನಿಮಗೆ ಕಲೆ ಬರ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಇನ್ನು ಕೆಲವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಈ ಕಲೆ ಉಂಟಲ್ಲ ಯಾವಾಗ ಗ್ರಹಚಾರ ಸ್ಟಾರ್ಟ್ ಆಗುವಾಗ ಬರ್ತದೆ ಅಂದರೆ, ಕೆಲವರಿಗೆ ಎರಡು ವರ್ಷ ಇರ್ತದೆ, ಕೆಲವರಿಗೆ ಐದು ವರ್ಷ ಇರ್ತದೆ, ಕೆಲವರಿಗೆ ಏಳು ವರ್ಷ ಇರ್ತದೆ, ಕೆಲವರಿಗೆ ಒಂಬತ್ತು ವರ್ಷ ಇರ್ತದೆ, ಆಮೇಲೆ ಅದಾಗಿ ಹೋಗ್ತದೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆದರೆ ಕೆಲವರಿಗೆ ಎಂತ ಆಗ್ತದೆ ಅಂತ ಹೇಳಿದರೆ, ಎರಡು ವರ್ಷ ಆದ ನಂತರನೂ ಹೋಗುದಿಲ್ಲ, ಐದು ವರ್ಷ ಆದ ನಂತರನೂ ಹೋಗುದಿಲ್ಲ, ಒಂಬತ್ತು ವರ್ಷ ಆದ ನಂತರನೂ ಕೂಡ ಹೋಗುದಿಲ್ಲ, ಅದು ಶಾಶ್ವತವಾಗಿ ಹಾಗೆ ಇರ್ತದೆ. ಜಾಸ್ತಿ ಜನರಿಗೆ ಎಂತ ಆಗ್ತದೆ ಅಂತ ಹೇಳಿದ್ರೆ ಮೂಗಿನ ಮೇಲೆ ಬರ್ತದೆ ನೋಡಿ. ನಾನು ತಿಳಿದ ಮಟ್ಟಿಗೆ ಎಂತ ಅಂತ ಹೇಳಿದ್ರೆ, ಮೂಗಿನ ಮೇಲೆ ಯಾರಿಗಾದ್ರೂ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದ್ರೆ, ಅಂದ್ರೆ ಈ ಜಾಗದಲ್ಲಿ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದ್ರೆ ನಿಮಗೆ ಅದೇ ಗ್ರಹಚಾರದಿಂದ ಬಂದಿದೆ ಅಂತ ಹೇಳ್ಕೊಂಡು ಅರ್ಥ ಅಂತ. ಒಂದು ವೇಳೆ ನಿಮಗೆ ಈ ಜಾಗದಲ್ಲಿ ಏನು ಇಲ್ಲದೆ ಬರೀ ಇಲ್ಲಿ ಮಾತ್ರ ಕಲೆ ಇದ್ರೆ, ಹಣೆಯಲ್ಲಿ ಕಲೆ ಇದ್ರೆ, ಮತ್ತೆ ಈ ಜಾಗದಲ್ಲೆಲ್ಲ ಕಲೆ ಇದ್ರೆ ಉಂಟಲ್ಲ, ಅದು ಗ್ರಹಚಾರದಿಂದ ಬಂದಿದ್ದಲ್ಲ, ನಿಮಗೆ ಸ್ಕಿನ್ ಪ್ರಾಬ್ಲಮಿಂದನೇ ಆ ಥರ ಆಗ್ತಾ ಇದೆ ಅಂತ ಹೇಳ್ಕೊಂಡು. ಅಂದರೆ ಅಂದರೆ ನಿಮಗೆ ದೇಹದೊಳಗೆ ಲಿವರ್ದು ಯಾವುದಾದ್ರೂ ಸಮಸ್ಯೆ ಇರಬಹುದು, ಅಥವಾ ನೀವು ನೀರು ಕುಡಿಯೋದು ಕಡಿಮೆ ಆಗಿರಬಹುದು, ಅಥವಾ ಯಾವುದೇ ಒಂದು ನಿಮ್ಮ ಸ ಇದು ಫ್ಯಾಮಿಲಿಯಲ್ಲಿ ಯಾರಿಗಾದರೂ ಇರಬಹುದು, ಅಥವಾ ನೀವು ಸ್ಕಿನ್ಗೆ ಜಾಸ್ತಿ ಕೇರ್ ತಗೊಳ್ಳದೆ ಇರ್ಬೋದು, ಆ ಕಾರಣಕ್ಕೆ ಬಂದಿರಬಹುದು. ಮೂಗಿನ ಮೇಲೆ ಬಂದರೆ ಆ ಥರ ಗ್ರಹಚಾರದಿಂದ ಬಂದಿದೆ ಅಂತ ಹೇಳ್ಕೊಂಡು ನಾನು ತಿಳಿದುಕೊಂಡಿರೋದು. ಆ ಮೂಗಿನ ಮೇಲೆ ಬಂದರೆ ಎಂತ ಆಗ್ತದೆ ಅಂತ ಹೇಳಿದರೆ, ನಿಮಗೆ ಅದೇ ಎರಡು ವರ್ಷ ಅಥವಾ ಐದು ವರ್ಷ ಅಥವಾ ಒಂಬತ್ತು ವರ್ಷ ಆ ಥರ ಬಿಟ್ಟು ಅದು ಹೋಗ್ತದೆ. ಈ ಕೆನ್ನೆಯ ಜಾಗದಲ್ಲೆಲ್ಲ ಬಂದಿದ್ರೆ ಉಂಟಲ್ಲ, ಅದು ಹೋಗುದಿಲ್ಲ. ಅದಕ್ಕೆ ನಾನು ಮನೆ ಮದ್ದನ್ನು ಹೇಳಿಕೊಡ್ತೇನೆ ನೋಡಿ. ಇದರಿಂದ ಉಂಟಲ್ಲ ನಿಮಗೆ ಬಂಗಿನ ಸಮಸ್ಯೆ ಉಂಟು ಅಂತ ಹೇಳ್ಕೊಂಡಾದರೆ ಬುಡದಿಂದನೇ ನಿಮಗೆ ಬಂಗಿನ ಸಮಸ್ಯೆ ಹೋಗುವ ಹಾಗೆ ಮಾಡ್ಬೋದು. ಇದು ಏನು ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ, ಇದ್ರ ಬಗ್ಗೆ ಹೇಳ್ತೇನೆ, ಮತ್ತು ಹೇಗೆ ನೋಡಿಕೊಂಡು ತಗೋಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾಕಂತ ಹೇಳಿದರೆ ಇವಾಗಿನ ಕಾಲದಲ್ಲಿ ಮೋಸ ಮಾಡುವವರು ಜಾಸ್ತಿ ಇದ್ದಾರೆ. ಯಾವುದೇ ಯಾವುದೋ ಒಂದು ಕಟ್ಟಿಗೆ ತುಂಡನ್ನು ತಗೊಬಂದು ಉಂಟಲ್ಲ ನಿಮಗೆ ಅದರ ಹೆಸರಿನಲ್ಲಿ ಮಾರ್ತಾರೆ. ಆ ಕಾರಣಕ್ಕೆ ಮೋಸ ಹೋಗಬಾರ್ದಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಇದು ಎಲ್ಲಿ ತಗೊಳ್ಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ, ಮತ್ತು ಇದನ್ನು ಯೂಸ್ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಿಮಗೆ ನಾನು ಹೇಳಿಕೊಡ್ತೇನೆ. ನಾನು ಹೇಳಿದ ರೀತಿಯಲ್ಲಿ ಇದನ್ನು, ಈ ವಸ್ತುವನ್ನು ನೀವು ಮುಖಕ್ಕೆ ಹಚ್ಕೊಂಡ್ರೆ ಉಂಟಲ್ಲ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಅಂದರೆ ಬಂಗಿನ ಸಮಸ್ಯೆ ಉಂಟಲ್ಲ ಮುಖದಲ್ಲಿರೋದು, ಅದು ಹಂಡ್ರೆಡ್ ಪರ್ಸೆಂಟ್ ಹೋಗ್ತದೆ. ಒಂದೇ ದಿವಸಕ್ಕೆ ಹೋಗೋದಿಲ್ಲ, ಸ್ವಲ್ಪ ಸಮಯ ತಗೊಳ್ತದೆ, ನಿಮಗೆ ತಾಳ್ಮೆ ಇರಬೇಕು ಅಷ್ಟೇ. ನೋಡಿ, ಇದನ್ನು ಹಚ್ಚಿಕೊಳ್ಳೋಕ್ಕಿಂತ ಮುಂಚೆ ನಾವು ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ಯಾಕಂತ ಹೇಳಿದರೆ ಗಲೀಜು ಮುಖದಲ್ಲಿ, ಅಂದರೆ ನಿಮ್ಮ ಮುಖದಲ್ಲಿ ನಿಮಗೆ ಬೆವರು ಇರ್ತದೆ ಅಥವಾ ಮುಖದಲ್ಲಿ ಜಿಡ್ಡು ಇರ್ತದೆ, ಗಲೀಜು ಇರ್ತದೆ, ನೀವು ಮುಖ ತೊಳೆದ್ರೂ ಕೂಡ ಅದು ಗಲೀಜು ಹೋಗುದಿಲ್ಲ. ನೀವು ಎಣಿಸ್ಕೊಳ್ಬೋದು ಏನಂತ ಹೇಳಿದ್ರೆ, ನಾನು ಚಂದ ಮಾಡಿ ಫೇಸ್ ವಾಶ್ ಯೂಸ್ ಮಾಡಿಕೊಂಡು ಅಥವಾ ಕಡಲೆ ಹಿಟ್ಟೆಲ್ಲ ಯೂಸ್ ಮಾಡಿಕೊಂಡು ಮುಖ ಎಲ್ಲ ತೊಳ್ಕೊಂಡು ಬಂದಿದ್ದೇನೆ ಅಂತ ಹೇಳ್ಕೊಂಡು ಹೇಳ್ಬೋದು. ಆದರೂ ಉಂಟಲ್ಲ, ನಿಮ್ಮ ಮುಖದಲ್ಲಿ ಚಿಕ್ಕ ಚಿಕ್ಕ ಕೂದಲಿರ್ತದೆ, ಆ ಕೂದಲ ಸಂಧಿಯಲ್ಲಿ ಗಲೀಜು ಹಾಗೆ ಇರ್ತದೆ. ಹಾಗೆ ಇದ್ದ ಕಾರಣ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಮುಖಕ್ಕೆ ಎಂತ ಹಚ್ಚಿದ್ರೂ ಕೂಡ ಅದು ಕೆಲಸ ಮಾಡೋದಿಲ್ಲ. ಆ ಕಾರಣಕ್ಕೆ ಫಸ್ಟ್ ನಾವು ಮುಖ ಕ್ಲೀನ್ ಮಾಡ್ಕೋಬೇಕು. ಮುಖ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ನಾನು ಫಸ್ಟ್ ತೋರಿಸ್ತೇನೆ. ಅದನ್ನು ಮಾಡಿದ ನಂತರ ಇದನ್ನು ಮಾಡಬೇಕು, ಇದನ್ನು ಹಚ್ಚಬೇಕು. ಫಸ್ಟು ಕ್ಲೆನ್ಸಿಂಗ್ ಮಾಡೋದು ಅಂದರೆ ಮುಖ ಕ್ಲೀನ್ ಮಾಡಲಿಕ್ಕೆ ಎಂತ ಬೇಕು ಅಂತ ಹೇಳ್ಕೊಂಡು ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಫಸ್ಟು ಮುಖ ತೊಳ್ಕೊಂಡು ಬನ್ನಿ. ಮುಖ ತೊಳ್ಕೊಂಡು ಬಂದುಂಟಲ್ಲ, ಒದ್ದೆ ಟವಲ್ ಉಂಟಲ್ಲ, ನಿಮ್ಮ ಹತ್ರ ಟವಲ್ ಇರ್ತಲ್ಲ, ಕರ್ಚಿಫ್ ಇರ್ತದಲ್ಲ, ಕರ್ಚಿಫಿಂದ ಒದ್ದೆ ಕರ್ಚಿಫಿಂದ ಚಂದ ಮಾಡಿಕೊಂಡು ಒಂದು ಸಲ ಮುಖಕ್ಕೆ ಒರೆಸಿ ಆಯಿತಾ. ಅಂದರೆ ಇದು ಡ್ರೈ ಆಗೋದು ಬೇಡ, ಒಣಗಿರುವ ಕರ್ಚಿಫಿಂದ ಅಥವಾ ಟವಲಿಂದ ಯೂಸ್ ಮಾಡಬೇಡಿ. ಒದ್ದೆ ಟವಲಿಂದನೇ ಚಂದ ಮಾಡಿಕೊಂಡು ಮುಖ ಎಲ್ಲ ಹೀಗೆ ಒರೆಸ್ಕೊಳ್ಳಿ. ಇವಾಗ ಒರೆಸ್ಕೊಂಡ ನಂತರ ಇದು ಡ್ರೈ ಆಗಲಿಕ್ಕೆ ಸ್ವಲ್ಪ ಟೈಮ್ ತೊಗೊಳ್ತದಲ್ಲ, ಅಂದರೆ ನಿಮ್ಮ ಸ್ಕಿನ್ ಒಳಗಡೆ ಡ್ರೈ ಆಗಲಿಕ್ಕೆ ಸ್ವಲ್ಪ ಸಮಯ ತೊಗೊಳ್ತದೆ. ಅಷ್ಟರೊಳಗೆ ನಾವು ಕ್ಲೆನ್ಸಿಂಗ್ ಮಾಡಲಿಕ್ಕೆ ಎಂತೆಲ್ಲ ಬೇಕು ಅಂತ ಹೇಳ್ಕೊಂಡು ನೋಡ್ಕೊಂಬರುವ. ನೋಡಿ, ನಮ್ಮ ಮುಖ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ನಮಗೆ ಫಸ್ಟು ಬೇಕಾಗಿದ್ದ ವಸ್ತು ಯಾವುದು ಅಂತ ಹೇಳಿದರೆ ಜೇನುತುಪ್ಪ ಆಯಿತಾ. ನೀವು ಯಾವ ಜೇನುತುಪ್ಪ ಬೇಕಾದರೆ ಯೂಸ್ ಮಾಡಬಹುದು. ನಾನು ಯೂಸ್ ಮಾಡಿದ್ದೇ ಜೇನುತುಪ್ಪ ಯೂಸ್ ಮಾಡಬೇಕು ಅಂತ ಹೇಳ್ಕೊಂಡಿಲ್ಲ. ನಮಗೆ ಎಷ್ಟು ಪ್ರಮಾಣದಲ್ಲಿ ಬೇಕು ಅಂತ ಹೇಳಿದರೆ ನೋಡಿ, ನಾನು ಜೇನುತುಪ್ಪವನ್ನು ಅಂದಾಜಲ್ಲಿ ಒಂದು ಚಮಚ ಆಗುವಷ್ಟು ಹಾಕಿದ್ದೇನೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಉಂಟಲ್ಲ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ. ಮತ್ತು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಯಾರಿಗಾದರೂ ಉಂಟು ಅಂತ ಹೇಳ್ಕೊಂಡಾದರೆ ಅಂಥವರಿಗೆ ಈ ವಿಡಿಯೋನನ್ನು ಶೇರ್ ಮಾಡಿ. ಜೇನುತುಪ್ಪ ಎಂತ ಮಾಡ್ತದೆ ಅಂತ ಹೇಳಿದರೆ, ನಿಮ್ಮ ಮುಖದಲ್ಲಿ ಗಲೀಜು ಇದ್ದರೆ ಉಂಟಲ್ಲ, ಗಲೀಜು ಕಿತ್ತುಕೊಂಡು ಬರ್ತದೆ. ಅಂದರೆ ಇದು ಅಂಟಂಟಿರ್ತದಲ್ಲ ಸ್ವಲ್ಪ ಜೇನುತುಪ್ಪ, ಆ ಅಂಟು ಉಂಟಲ್ಲ ನಿಮ್ಮ ಗಲೀಜಿಗೆ ತಾಕ್ಕೊಂಡು ಆ ನೀವು ಮುಖ ಒರೆಸುವಾಗ ಉಂಟಲ್ಲ ಆ ಅಂಟು ಕೂಡ ಬರ್ತದೆ. ಮತ್ತು ನಿಮ್ಮ ಮುಖ ಉಂಟಲ್ಲ ಸಾಫ್ಟ್ ಆಗ್ತದೆ, ಅಂದರೆ ಶೈನಿಂಗ್ ಬರ್ತದೆ. ನೀವು ಕೆಲವ್ರದ್ದು ಮುಖ ಎಲ್ಲ ನೋಡ್ಬೋದು, ಗ್ಲಾಸ್ ಸ್ಕಿನ್ ಥರ ಇರ್ತದೆ ನೋಡಿ, ಆ ಥರ ಮುಖ ಹೊಳಿತಾ ಇರ್ತದೆ ನೋಡಿ, ಆ ಥರ ಆಗ್ತದೆ. ಈಗ ಕೆಲವರು ಕೇಳ್ಬೋದು ಏನಂತ ಹೇಳಿದರೆ, ಜೇನುತುಪ್ಪ ಹಾಕಿದರೆ ಮುಖದಲ್ಲಿರುವ ಕೂದಲು ಅಥವಾ ಐಬ್ರೋ ಬೆಳ್ಳಗಾಗುವುದಿಲ್ವಾ ಅಂತ ಹೇಳ್ಕೊಂಡು ಕೇಳ್ಬೋದು. ಅವರಿಗೋಸ್ಕರ ನಾನು ಎಂತ ಹೇಳ್ತೇನೆ ಅಂತ ಹೇಳಿದರೆ, ಇದು ನಾವು ಹಾಕೊಂಡು ಉಂಟಲ್ಲ ಎರಡು ನಿಮಿಷ ಮಸಾಜ್ ಮಾಡಿ ಆಮೇಲೆ ಮುಖ ಒರೆಸ್ಕೊಳ್ತೇವಲ್ಲ, ಆದ ಕಾರಣಕ್ಕೆ ಎಂತ ಸಹ ಆಗೋದಿಲ್ಲ. ನೀವು ತಲೆ ಕೂದಲಿಗೆ ಹಚ್ಚಿದರೆ ಉಂಟಲ್ಲ, ಹಚ್ಚಿ ಮಾರನೇ ದಿವಸ ಆಗಲಿ ಅಥವಾ ಎರಡು ದಿನ ಬಿಟ್ಟು ಅಥವಾ ಮೂರು ದಿನ ಬಿಟ್ಟು ತಲೆ ಸ್ನಾನ ಮಾಡ್ತೀರಲ್ಲ, ಆ ಕಾರಣಕ್ಕೆ ನಿಮಗೆ ಕೂದಲು ಬೆಳ್ಳಗಾಗ್ತದೆ. ಬಿಟ್ಟರೆ ಯೂಸ್ ಹಾಕಿದ ಕೂಡಲೇ ನೀವು ಮುಖ ಎಲ್ಲ ತೊಳೆದ್ರೆ ಎಂಥ ಸಹ ಸಮಸ್ಯೆ ಬರುವುದಿಲ್ಲ. ಇವಾಗ ನಾನು ಇದಕ್ಕೆ ಗ್ಲಿಸರಿನ್ ಹಾಕ್ತಾ ಇದ್ದೇನೆ. ನಿಮಗೆ ಗ್ಲಿಸರಿನ್ ಉಂಟಲ್ಲ ಮೆಡಿಕಲ್ ಶಾಪಲ್ಲಿ ಆರಾಮಾಗಿ ಸಿಗ್ತದೆ. ನೀವು ಯಾವ ಮೆಡಿಕಲಲ್ಲಿ ಹೋದರೂ ಕೂಡ ನಿಮಗೆ ಗ್ಲಿಸರಿನ್ ಸಿಗ್ತದೆ. ಇದನ್ನು ನಾವು ಜೇನುತುಪ್ಪ ನೋಡಿ ಒಂದು ಚಮಚ ತಗೊಂಡಿದ್ದೆ ನೋಡಿ, ಅದೇ ರೀತಿಯಲ್ಲಿ ಒಂದು ಚಮಚ ಗ್ಲಿಸರಿನ್ ಕೂಡ ತಗೊಳ್ತಾ ಇದ್ದೇನೆ. ಇದು ನಿಮ್ಮ ಸ್ಕಿನ್ ಉಂಟಲ್ಲ ಅಂದರೆ ಮೆತ್ತಗೆ, ಅಂದರೆ ಬೇಬಿ ಸಾಫ್ಟ್ ಆಗುವ ಹಾಗೆ ಮಾಡ್ತದೆ, ಮತ್ತು ಗ್ಲೋಸ್ ಅಂದರೆ ಬೆಳ್ಳಗಾಗುವ ಹಾಗೆ ಮಾಡ್ತದೆ ಆಯಿತಾ. ಅಂದರೆ ನೀವು ಬೆಳ್ಳಗೆ ನಿಮ್ಮ ಕಪ್ಪು ಸ್ಕಿನ್ ಹೋಗಿ ಬೆಳ್ಳಗೆ ಸ್ಕಿನ್ ಬರುವ ಥರ ಗ್ಲಿಸರಿನ್ ಮಾಡ್ತದೆ. ಆದರೆ ಆದರೆ ಎಕ್ಸ್ಪಿರಿ ಡೇಟ್ ಒಂದು ಉಂಟಲ್ಲ, ಸರಿಯಾಗಿ ನೋಡಿಕೊಂಡು ತಗೊಬನ್ನಿ ಆಯಿತಾ. ಎಕ್ಸ್ಪಿರಿ ಡೇಟ್ ಆಗಿದ್ದರೆ ತೊಗೊಂಡು ಬರಲಿಕ್ಕೆ ಹೋಗಬೇಡಿ. ನೋಡಿ ಇದು ಉಂಟಲ್ಲ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆಗಿದ್ದು ನೋಡಿ, ಇಪ್ಪತ್ತ ನಾಲ್ಕು ತಿಂಗಳು ಇದನ್ನು ಯೂಸ್ ಮಾಡ್ಬೋದು, ಅಂದರೆ ಎರಡು ವರ್ಷ ಯೂಸ್ ಮಾಡ್ಬೋದು. ಇನ್ನೂ ಕೂಡ ಎರಡು ವರ್ಷ ಯೂಸ್ ಮಾಡ್ಬೋದು. ಇದು ಮಾರ್ಚಲ್ಲಿ ಆಗಿದ್ದಷ್ಟೇ, ಇವಾಗ ಇನ್ನೂ ಜುಲೈ ಅಲ್ವಾ, ಆದ ಕಾರಣಕ್ಕೆ ಹೇಳಿದ್ದು ನಾನು.
ಇವಾಗ ನಾನು ಇದಕ್ಕೆ ರೋಸ್ ವಾಟ್ರ್ ಹಾಕ್ತಾ ಇದ್ದೇನೆ. ರೋಸ್ ವಾಟ್ರ್ ಕೂಡ ಹಾಗೆ ಅಂದಾಜಲ್ಲಿ ಒಂದು ಚಮಚ ರೋಸ್ ವಾಟ್ರ್ ಹಾಕ್ಕೊಳ್ತಾ ಇದ್ದೇನೆ. ಇದು ಕೂಡ ಹಾಗೆ ನಿಮ್ಮ ಮುಖ ಉಂಟಲ್ಲ, ಕಲೆ ಎಲ್ಲ ಹೋಗಲಿಕ್ಕೆ ರೋಸ್ ವಾಟರ್ ಹೆಲ್ಪ್ ಮಾಡ್ತದೆ. ಮತ್ತು ನಿಮ್ಮ ಸ್ಕಿನ್ ಕೂಡ ಪಿಂಕ್ ಕಲರ್ ಬರಲಿಕ್ಕೆ ಹೆಲ್ಪ್ ಮಾಡ್ತದೆ. ಇವಾಗ ಇಷ್ಟನ್ನು ಕೂಡ ನಾನು ಚಂದ ಮಾಡಿಕೊಂಡು ಮಿಕ್ಸ್ ಮಾಡ್ಕೊಳ್ತೇನೆ. ಒಂದು ಎಲ್ಲದು ಒಂದೇ ಪ್ರಮಾಣದಲ್ಲಿ ಮಿಕ್ಸ್ ಆಗಬೇಕು. ಅಂದರೆ ನಾವು ರೋಸ್ ವಾಟರ್ ಹಾಕಿದ್ದು, ಜೇನುತುಪ್ಪ ಹಾಕಿದ್ದು, ಜೊತೆಗೆ ಗ್ಲಿಸರಿನ್ ಹಾಕಿದ್ದು ಎಲ್ಲದು ಕೂಡ ಒಂದೇ ರೀತಿಯಲ್ಲಿ ಮಿಕ್ಸ್ ಆಗಬೇಕು. ಬೇರೆ ನೋಡಿ, ಇದರಿಂದ ನಮ್ಮ ಮುಖವನ್ನು ಕ್ಲೀನ್ ಮಾಡ್ಕೊಳ್ಳಿಕ್ಕೆ ನಿಮ್ಮ ಮುಖ ಎಷ್ಟು ಕ್ಲೀನ್ ಆಗ್ತದೆ ಅಂತ ಹೇಳಿದರೆ, ನಿಮಗೆ ಯೂಸ್ ಮಾಡಿದ ನಂತರ ನೀವು ಮುಟ್ಟಿ ನೋಡಿ ಒಂದ್ಸಲ, ಆವಾಗ ನಿಮಗೆ ಗೊತ್ತಾಗ್ತದೆ. ಅಥವಾ ಕನ್ನಡಿಯಲ್ಲಿ ಹತ್ತಿರದಿಂದ ಹೋಗಿ ನೋಡಿ ನಿಮ್ಮದು ಮುಖ ಎಷ್ಟು ಕ್ಲೀನ್ ಆಗಿದೆ ಅಂತ ಹೇಳ್ಕೊಂಡು ಗೊತ್ತಾಗ್ತದೆ. ನೀವೆಂತ ಮಾಡಿ ಅಂತ ಹೇಳಿದರೆ, ಸ್ವಲ್ಪ ಕೈಯಲ್ಲಿ ಬ್ರಷಲ್ಲಿ ಬೇಕಾದರೆ ತಗೋಬೋದು, ಇಲ್ಲ ಅಂತ ಹೇಳಿದ್ರು ಕೈಯಲ್ಲಿ ಬೇಕಾದರೆ ತಗೊಂಡು ಚಂದ ಮಾಡಿ ಫುಲ್ ಮುಖಕ್ಕೆ, ಆಯಿತಾ, ಕಣ್ಣ ಕೆಳಗಡೆ ಕೂಡ ಈ ಜಾಗದಲ್ಲಿ ಕೂಡ ಹಚ್ಕೋಬೇಕು. ಫುಲ್ ಮುಖಕ್ಕೆ ಹಚ್ಕೊಳ್ಳಿ. ನೋಡಿ, ನಾನು ಹೇಗೆ ತೋರಿಸ್ತೇನೆ ನೋಡಿ, ಅದೇ ರೀತಿಯಲ್ಲಿ ನೋಡಿ ಹಚ್ಕೊಳ್ಳಿ. ಹಚ್ಕೊಂಡು ಎರಡೂ ಕೈಯಿಂದ ಉಂಟಲ್ಲ ಚಂದ ಮಾಡಿ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ ಬ್ಲಡ್ ಸರ್ಕ್ಯುಲೇಷನ್ ಆಗ್ತದೆ ನಿಮ್ಮ ಮುಖದಲ್ಲಿ. ನಿಮಗೆ ರಕ್ತ ಸಂಚಾರ ಆದರೆ ಎಂತ ಆಗ್ತದೆ ಅಂತ ಹೇಳಿದರೆ, ಅಲ್ಲೆಲ್ಲ ಕೆಲವೊಂದು ಕಡೆ ರಕ್ತ ಸಂಚಾರ ಆಗೋದು ಸ್ಟಾಪ್ ಆಗಿರ್ತಲ್ಲ, ಆ ಜಾಗದ ಆ ಜಾಗದಲ್ಲಿ ಉಂಟಲ್ಲ ಸ್ಕಿನ್ ಉಂಟಲ್ಲ ಸ್ವಲ್ಪ ಕೆಲಸ ಮಾಡೋದು ಕಡಿಮೆ ಮಾಡಿರ್ತದೆ. ಅಂದರೆ ಕೆಲಸ ಮಾಡ್ತದೆ, ಆದರೆ ಸ್ವಲ್ಪ ಉದಾಸೀನ ಮಾಡಿರ್ತದೆ ಕೆಲಸ ಮಾಡಲಿಕ್ಕೆ. ನೀವು ಮಸಾಜ್ ಮಾಡೋದ್ರಿಂದ ಎಂತ ಆಗ್ತದೆ ಅಂತ ಹೇಳಿದರೆ ಬ್ಲಡ್ ಸರ್ಕ್ಯುಲೇಷನ್ ಆಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆವಾಗ ಆಟೋಮೆಟಿಕ್ ಆಗಿ ಸ್ಕಿನ್ ಕೂಡ ಹಾಗೆ ಕೆಲಸ ಮಾಡಲಿಕ್ಕೆ ಸ್ಟಾರ್ಟ್ ಆಗ್ತದೆ. ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಎಲ್ಲ ಉಂಟಲ್ಲ, ಅದೆಲ್ಲ ಹೋಗಲಿಕ್ಕೆ ಇದು ಹೆಲ್ಪ್ ಮಾಡ್ತದೆ. ಚಂದ ಮಾಡಿಕೊಂಡು ನಿಮಗೆ ಇದು ಪಾರ್ಲರಲ್ಲಿ ಮಸಾಜ್ ಮಾಡ್ತಾರೆ ನೋಡಿ, ಆ ರೀತಿಯಲ್ಲಿ ಮಸಾಜ್ ಮಾಡಬೇಕಂತ ಇಲ್ಲ, ಜಸ್ಟ್ ನೋಡಿ ಇಷ್ಟು ಮಾಡಿದರೆ ಸಾಕೋಗ್ತದೆ. ನೋಡಿ ನೋಡಿ ಇಷ್ಟು ಮಾಡಿದರೆ ಸಾಕಾಗ್ತದೆ. ಇದೊಂದು ಎಂತ ಮಾಡಿ ಅಂತ ಹೇಳಿದರೆ ಒಂದು ಎರಡರಿಂದ ಮೂರು ನಿಮಿಷ ತನಕ ಮಸಾಜ್ ಮಾಡ್ತಾ ಇರಿ. ಆವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಈ ಇದು ಉಂಟಲ್ಲ, ನೀವು ಮಸಾಜ್ ಮಾಡುವಾಗ ನೀವು ಹಚ್ಚಿದ್ದೀರಿ ನೋಡಿ, ಅದರ ಜೊತೆಗೆ ನಿಮ್ಮ ಮುಖದಲ್ಲಿ ಸ್ಕಿನ್ನಲ್ಲಿರುವ ಕೊಳೆಗಳೆಲ್ಲ ಉಂಟಲ್ಲ, ಗಲೀಜು ಉಂಟಲ್ಲ, ಅದೆಲ್ಲ ಬಂದು ಸೇರಿಕೊಳ್ತದೆ. ನೋಡಿ, ಇದನ್ನು ದಿನಾ ಮಾಡಬೇಕು ಆಯಿತು. ನೀವು ಒಂದು ದಿವಸ ಕೂಡ ಬಿಡದೆ ಮಾಡಬೇಕು. ನಿಮ್ಮ ಮುಖದಲ್ಲಿ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಉಂಟಲ್ಲ, ಅಂಥವರ ಮುಖದಲ್ಲಿ ತೇವಾಂಶ ಜಾಸ್ತಿ ಇರಬೇಕು. ಅಂದರೆ ತೇವಾಂಶ ಇದ್ದರೆ ಎಂತ ಆಗ್ತದೆ ಅಂತ ಹೇಳಿದರೆ ಇದು ನಿಮಗೆ ಸಮಸ್ಯೆ ಕಡಿಮೆ ಆಗ್ತಾ ಹೋಗ್ತದೆ. ಆದ ಕಾರಣ ಕೇಳಿದ್ದು, ಒಳ್ಳೆ ಫ್ರೂಟ್ಸ್ ತಿನ್ನಿ, ಜ್ಯೂಸ್ ಕುಡೀರಿ, ಮತ್ತು ಜಾಸ್ತಿ ನೀರು ಕುಡೀರಿ. ಯಾವಾಗ ಎಂತ ಆಗ್ತದೆ ಅಂತ ಹೇಳಿದರೆ ಅದು ಸಮಸ್ಯೆ ಉಂಟಲ್ಲ ನಿಮ್ಮದು ಹೊಟ್ಟೆ ಒಳಗಡೆಯಿಂದನೇ ನೀವು ಒಳ್ಳೆ ಫುಡ್ ತಿಂದರೆ ಉಂಟಲ್ಲ ಸ್ಕಿನ್ ಒಳ್ಳೆಯದಾಗ್ತದೆ. ಕಾಲ ಉಗುರಿನಿಂದ ಹಿಡಿದು ತಲೆಯ ಕೂದಲು ತನಕ ನಾವು ಅಂತಾರೆ ಮೂವತ್ತು ಪರ್ಸೆಂಟಷ್ಟು ಮಾತ್ರ ನಾವು ಮುಖಕ್ಕೆಲ್ಲ ಹಚ್ಕೊಂಡು ಚಂದ ಮಾಡಬೇಕು. ಮತ್ತು ಉಳಿದ ಎಪ್ಪತ್ತು ಪರ್ಸೆಂಟ್ ಉಂಟಲ್ಲ ನಮ್ಮ ಆಹಾರದಿಂದಲೇ ನಮ್ಮ ಸ್ಕಿನ್ ಚಂದ ಮಾಡ್ಕೋಬೇಕು. ಆ ಕಾರಣ ಕೇಳೋದು, ಮುಖಕ್ಕೆ ಎಲ್ಲ ಹಾಕ್ಕೊಂಡು ಹೊಟ್ಟೆಗೆ ಎಂತ ತಿಂದಿದ್ರೆ ಕೂಡ ನಿಮಗೆ ಈ ಸಮಸ್ಯೆ ಸರಿ ಆಗೋದಿಲ್ಲ. ಇದನ್ನುಂಟಲ್ಲ ಕಾಟನ್ ಸಹಾಯದಿಂದ ಒರೆಸಿ ತೆಗೀರಿ ಚಂದ ಮಾಡಿ.
ನೋಡಿ, ನೀವು ನೋಡ್ಬೋದು ನೋಡಿ ಎಷ್ಟು ಗಲೀಜು ಹೋಗಿದೆ ಅಂತ ಹೇಳ್ಕೊಂಡು. ನಾವು ಮುಖ ತೊಳ್ಕೊಂಡು ಬಂದಿದ್ದು ನೋಡಿ, ಆದರೂ ಕೂಡ ನಮ್ಮ ಮುಖದಲ್ಲಿ ಇಷ್ಟು ಗಲೀಜು ಇದೆ. ಇವಾಗ ಮುಖ ಎಲ್ಲ ಚಂದ ಮಾಡಿ ಕಾಟನಲ್ಲಿ ಒರೆಸ್ಕೊಂಡೆ. ಇವಾಗ ಉಂಟಲ್ಲ, ನಾವು ಇದನ್ನು ಯೂಸ್ ಮಾಡಿದರೆ, ಅಂದರೆ ಇದು ನಿಮಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಹೋಗಲಿಕ್ಕೆ ಬೆಸ್ಟ್ ಅಂದರೆ ಬೆಸ್ಟ್ ಅಂದರೆ ಬೆಸ್ಟ್. ಇದು ಯಾವುದು ಅಂತ ಹೇಳ್ಕೊಂಡು ನಾನು ಹೇಳ್ತೇನೆ ಅಂತ ಹೇಳಿದಲ್ಲ, ಇದನ್ನು ಹೇಗೆ ಯೂಸ್ ಮಾಡೋದು ಅಂತ ಹೇಳ್ಕೊಂಡು ಹೇಳ್ತೇನೆ. ನಾನು ಹೇಳಿದ ರೀತಿಯಲ್ಲಿ ನೀವು ಯೂಸ್ ಮಾಡಿದರೆ ಮಾತ್ರ ನಿಮಗೆ ಇದು ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಹೋಗ್ತದೆ. ಬಿಟ್ಟರೆ ನಾನು ಹೇಳಿದ್ದು ಒಂದು, ನೀವು ಮಾಡೋದು ಒಂದು ರೀತಿಯಲ್ಲಿ ಆದರೆ ಉಂಟಲ್ಲ, ಹೋಗೋದಿಲ್ಲ. ನಾನು ಹೇಳಿದ ರೀತಿಯಲ್ಲಿ ನೀವು ಹಚ್ಚಿ, ಆವಾಗ ಹಂಡ್ರೆಡ್ ಪರ್ಸೆಂಟ್ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಹೋಗ್ತದೆ. ನೋಡಿ, ಒಂದು ಈ ಥರದ್ದು ಗಂಧ ತೇದುವ ಕಲ್ಲು ತಗೊಳ್ಳಿ ಆಯಿತಾ. ಈ ಥರ ಗಂಧದ ತೇದುವ ಕಲ್ಲು ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲಿ ಕೂಡ ಇರ್ತದೆ ಆಯಿತಾ. ಗಂಧ ತೇದುವ ಕಲ್ಲು ನಿಮ್ಮ ಮನೆಯಲ್ಲಿ ಇಲ್ಲ ಅಂತ ಹೇಳಿದರೆ ನಿಮಗೆ ಆರಾಮಾಗಿ ಗಂದಿಗೆ ಅಂಗಡಿಯಲ್ಲಿ, ಅಂದರೆ ದೇವರ ಐಟಮ್ ಎಲ್ಲ ಮಾರ್ತಾರೆ ನೋಡಿ, ಆ ಅಂಗಡಿಯಲ್ಲಿ ಗಂಧ ತೇದುವ ಕಲ್ಲು ಕೊಡ್ತಾರೆ. ಈ ಗಂಧ ತೇದುವ ಕಲ್ಲು ಉಂಟಲ್ಲ, ಅದು ನೀವು ತಗೊಬಂದು ಒಂದು ರಾತ್ರಿ ಫುಲ್ ನೀರಿನಲ್ಲಿ ನೆನೆಸಿಡಬೇಕು. ಯಾಕಂತೇಳಿದರೆ ಇದರಲ್ಲಿ ಮರಳು ಮರಳು ಥರ ಇರ್ತದಲ್ಲ, ಆ ಕಾರಣಕ್ಕೆ ಒಂದು ರಾತ್ರಿ ಫುಲ್ ನೀರಿನಲ್ಲಿ ನೆನೆಸಿ ಮಾರನೇ ದಿವಸದಿಂದ ಉಪಯೋಗಿಸ್ಬೋದು. ನಮ್ಮ ಮನೇಲಿ ನಾವು ಯಾವತ್ತು ಯೂಸ್ ಮಾಡ್ತೇವೆ, ಇದರಲ್ಲಿ ಗಂಧ ಎಲ್ಲ ತೇದ್ತೇವೆ ನೋಡಿ. ಇವಾಗ ನಾನು ಈ ಕಲ್ಲಿಗೆ ಉಂಟಲ್ಲ ಅರ್ಧ ನಿಂಬೆ ಹಣ್ಣಿನ ರಸವನ್ನು ಇದಕ್ಕೆ ಹಾಕ್ತಾ ಇದ್ದೇನೆ ನೋಡಿ. ಈ ಥರ ಡೈರೆಕ್ಟ್ ಬೇಕಾದರೆ ನೀವು ಕಲ್ಲಿಗೆ ಹಾಕೋಬೋದು, ಇಲ್ಲ ಅಂತ ಹೇಳಿದರೆ ಯಾವುದಾದ್ರೂ ಒಂದು ಬೇರೆ ಯಾವುದಾದ್ರೂ ಪಾತ್ರೆಗೆ, ಅಂದರೆ ಲೋಟಕ್ಕೆ ಯಾವುದಕ್ಕಾದರೂ ಹಾಕಿ ಕೂಡ ನೀವು ಯೂಸ್ ಮಾಡ್ಬೋದು. ನಾನು ನೋಡಿ ಈಗ ಇದನ್ನುಂಟಲ್ಲ ಈ ನಿಂಬೆ ರಸದಲ್ಲಿ ತೇದಬೇಕು. ಇದಕ್ಕೆ ನಾವು ಆಯುರ್ವೇದದಲ್ಲಿ ಉಂಟಲ್ಲ ಜೇಷ್ಠ ಮಧು ಅಂತ ಹೇಳ್ಕೊಂಡು ಹೇಳ್ತೇವೆ ಆಯಿತಾ. ಜೇಷ್ಠ ಮಧು ಅಂತ ಹೇಳ್ತೇವೆ ನಾವು ಕನ್ನಡದಲ್ಲಿ. ಮತ್ತು ನಿಮಗೆ ಹಿಂದಿಯಲ್ಲಿ ಬೇಕಾದರೆ ಮುಲೇತಿ ಅಂತ ಹೇಳ್ಕೊಂಡು ಹೇಳ್ತಾರೆ ಆಯಿತಾ. ನಿಮಗೆ ಇದುಂಟಲ್ಲ ಪೌಡ್ರ್ ರೂಪದಲ್ಲಿ ಕೂಡ ಸಿಗ್ತದೆ. ನಮಗೆ ಪೌಡರ್ ತಗೊಳ್ಳಿಕ್ಕೆ ಹೋಗಬೇಡಿ, ಯಾಕಂತ ಹೇಳಿದರೆ ಪೌಡರ್ ಉಂಟಲ್ಲ ಅದರಲ್ಲಿ ಬರೀ ಇದರದ್ದು ಪೌಡ್ರ್ ಮಾತ್ರ ಮಿಕ್ಸ್ ಆಗಿರ್ತದೆ, ಅಂದರೆ ಜ್ಯೇಷ್ಠ ಮಧುವಿನ ಪೌಡರ್ ಮಾತ್ರ ಮಿಕ್ಸ್ ಆಗಿ ಇರ್ತದೆ ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಬೇರೆ ಬೇ ಪೌಡ್ರನ್ನು ಕೂಡ ಮಿಕ್ಸ್ ಮಾಡಿರುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ನಿಮಗೆ ಪಿಗ್ಮೆಂಟೇಷನ್ ಸಮಸ್ಯೆ ಇರುವವರಿಗೆ ಉಂಟಲ್ಲ ಜಾಗ್ರತೆ. ನೀವು ಎಂಥ ಕ್ರೀಮ್ ಹಚ್ಕೊಳ್ಳೋದಾದರೂ ಅಥವಾ ಒಂದು ಸೋಪ್ ಹಚ್ಕೊಳ್ಳೋದಾದರೂ, ನೀವು ಮುಖಕ್ಕೆ ಯಾವುದು ಹಚ್ಕೊಳ್ಳೋದಾದರೂ ಉಂಟಲ್ಲ ತುಂಬ ಜಾಗ್ರತೆ ಇರಬೇಕು. ಯಾಕಂತ ಹೇಳಿದರೆ ನಿಮಗೆ ಆ ಸಮಸ್ಯೆ ಜಾಸ್ತಿ ಆಗುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ಇದು ಆಯುರ್ವೇದಿಕ್ ಶಾಪಲ್ಲಿ ಸಿಗ್ತದೆ ಆಯಿತಾ ನಿಮಗೆ. ನಾನು ಮಲ್ನಾಡ್ ಸ್ಟೋರಲ್ಲಿ ತಗೊಂಡಿದ್ದು ಇದು ಶ್ರೀ ಇದು ಬೆಂಗಳೂರಲ್ಲೇ. ನಿಮಗೆ ಮಲ್ನಾಡ್ ಸ್ಟೋರ್, ಶೃಂಗೇರಿ ಸ್ಟೋರ್ ಎಲ್ಲಾದರೂ ಇದ್ದರೆ ನೋಡಿ ಆ ಜಾಗದಲ್ಲಿ ಸಿಗ್ತದೆ. ಮತ್ತು ಕೆಲವೊಂದು ಅಂಗಡಿಯಲ್ಲಿ ಕೂಡ ಇದನ್ನು ಇಟ್ಕೊಂಡಿರ್ತಾರೆ ಜೇಷ್ಠ ಮಧು ಅಂತ ಹೇಳ್ಕೊಂಡು ಹೇಳಿ. ನಿಮಗೆ ಆನ್ಲೈನಲ್ಲಿ ತಗೊಳ್ಳೋದಾದರೆ ಜೇಷ್ಠ ಮಧು ಉಂಟಲ್ಲ, ಈ ಥರದ್ದು ಮರದ ಪೀಸ್ ಉಂಟಲ್ಲ, ಆ ಥರದ್ದು ಸಿಕ್ಕಿದರೆ ತಗೊಳ್ಳಿ. ಮತ್ತು ಪೌಡ್ರೆಲ್ಲ ಇದ್ದರೆ ಮಾತ್ರ ತಗೊಳ್ಳಿಕ್ಕೆ ಹೋಗಬೇಡಿ. ಅದಕ್ಕೆ ನೋಡಿ ನಾನು ಚಂದ ಮಾಡಿ ತೇದಿದ್ದೇನೆ ನೋಡಿ. ಗಂಧ ತೇದುವಾಗ ಯಾವ ರೀತಿಯಲ್ಲಿ ಬರ್ತದೆ ನೋಡಿ, ಅದೇ ರೀತಿಯಲ್ಲಿ ಕೂಡ ನಿಮಗೆ ಈ ಥರ ನುಣ್ಣಗೆ ಆಗಿ ಕ್ರೀಮ್ ಬರ್ತದೆ ಆಯಿತಾ. ನೀವು ಇವಾಗ ನೋಡಿ ಈ ಕಲ್ಲಲ್ಲಿ ನಮಗೆ ಗಂಧ ಸಿಕ್ಕಿದೆ, ಅಂದರೆ ಜ್ಯೇಷ್ಠ ಮಧುವಿನ ಗಂಧ ಸಿಕ್ಕಿದೆ. ಇದನ್ನು ನಿಮಗೆ ಪಿಗ್ಮೆಂಟೇಷನ್ ಯಾವ ಜಾಗದಲ್ಲಿ ಉಂಟು ನೋಡಿ ಆ ಜಾಗದಲ್ಲಿ ಮಾತ್ರ ಹಚ್ಚಿದರೆ ಸಾಕಾಗ್ತದೆ, ಇಡೀ ಮುಖಕ್ಕೆ ಹಚ್ಕೊಳ್ಬೇಕು ಅಂತ ಇಲ್ಲ. ಇವಾಗ ಪಿಗ್ಮೆಂಟೇಷನ್ ಜಾಸ್ತಿ ಇರೋರಿಗೆ ಯಾವ ಜಾಗದಲ್ಲಿ ಅಂತ ಹೇಳಿದರೆ ಈ ಜಾಗದಲ್ಲಿ ಇರ್ತದೆ ನೋಡಿ. ನೋಡಿ ಲೈಟಾಗಿ ಆಯಿತಾ, ತುಂಬ ದಪ್ಪ ದಪ್ಪ ಹಚ್ಕೊಳ್ಳೋದು ಬೇಡ, ಫಸ್ಟಲ್ಲಿ ಲೈಟಾಗಿ ಹಚ್ಕೊಳ್ಳಿ. ಯಾಕಂತ ಹೇಳಿದರೆ ಅದು ನಿಮ್ಮ ಸ್ಕಿನ್ ಒಳಗಡೆ ಹೋಗಬೇಕು. ನೀವು ದಪ್ಪ ದಪ್ಪ ಹಚ್ಚಿದರೆ ಮೇಲೆ ಮೇಲೇ ಇರ್ತದೆ, ಬಿಟ್ಟರೆ ಅದು ಸ್ಕಿನ್ ಒಳಗಡೆ ಹೋಗೋದಿಲ್ಲ. ಮತ್ತೆ ಎಂತ ಆಗ್ತದೆ ಅಂತ ಹೇಳಿದರೆ, ನಾವು ಇದಕ್ಕೆ ಇದನ್ನು ಮಿಕ್ಸ್ ಮಾಡಿದ್ದೇವೆ, ಅಂದರೆ ನಿಂಬೆ ರಸ ಮಿಕ್ಸ್ ಮಾಡಿದ ಕಾರಣಕ್ಕೆ ಸ್ವಲ್ಪ ಉರಿ ಬರ್ತದೆ, ಆಯಿತಾ. ಉರಿ ಆಗಬಾರ್ದು ಅಂತ ಹೇಳ್ಕೊಂಡು ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂತ ಹೇಳಿದರೆ ನಮಗೆ ಒಂದು ಸಮಸ್ಯೆ ಹೋಗಬೇಕಾದ್ರೆ ಸ್ವಲ್ಪ ಆದರೂ ನೋವು ತಿನ್ನಬೇಕಲ್ವಾ, ಆ ಕಾರಣಕ್ಕೆ ಸ್ವಲ್ಪ ಜಾಸ್ತಿ ಅಲ್ಲ, ತುಂಬ ಉರಿ ಬರೋದಿಲ್ಲ. ನಾನು ಹಾಕ್ಕೊಳ್ಳುವಾಗ ಗೊತ್ತಾಗ್ತದೆ ನೋಡಿ, ಸ್ವಲ್ಪ ಅಷ್ಟೇ ಉರಿ ಬರ್ತದೆ ನೋಡಿ. ಇದನ್ನು ಯಾವ ಜಾಗದಲ್ಲಿ ಪಿಗ್ಮೆಂಟೇಶನ್, ಕೆಲವರಿಗೆ ಹಣೆಯಲ್ಲಿ ಇರ್ತದೆ ನೋಡಿ, ಹಣೆಯಲ್ಲಿ ಇರುವವರಿಗೆ ಹಣೆಯಲ್ಲಿ ಈ ಥರ ಹಚ್ಕೊಳ್ಳಿ. ಮೂಗಿನಲ್ಲಿ ಬಂದಿದೆ ಅಂತ ಹೇಳ್ಕೊಂಡಾಗಿದೆಯಲ್ಲ ಅವರಿಗೆ ಮೂಗಿನ ಮೇಲೆ, ಮತ್ತು ಈ ಕಣ್ಣ ಕೆಳಗಡೆ ಇಲ್ಲೆಲ್ಲ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ, ಈ ಜಾಗದಲ್ಲಿ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ. ತುಂಬ ಜನ ಕಮೆಂಟ್ ಮಾಡಿದ್ರೆ ಏನಂತ ಹೇಳಿದರೆ, ನಿಮ್ಮ ಮಗನನ್ನು ತೋರಿಸಿ ಮಗನನ್ನು ತೋರಿಸಿ ಅಂತ ಹೇಳ್ಕೊಂಡು ಹೇಳ್ತಾ ಇದ್ರಲ್ಲ, ತುಂಬ ಟೈಮ್ ಆಯಿತು ಅವನಿಗೆ ತೋರಿಸಿ. ತುಂಬ ಜುಟ್ಟು ಕೂದಲೆಲ್ಲ ಇರುವಾಗ ಅವನನ್ನು ನೀವು ನೋಡಿದ್ರಿ, ಇವಾಗ ನೋಡಿ ಕೂದಲೆಲ್ಲ ತೆಗೆದ ನಂತರ ಹೇಗಿದ್ದಾನೆ ಅಂತ ಹೇಳ್ಕೊಂಡು, ಹೆಣ್ಮಗು ಅಂತ ಹೇಳ್ಕೊಂಡು ಹೇಳ್ತಾ ಇದ್ರಿ ಎಲ್ಲ, ಇವಾಗ ನೋಡಿ ಗಂಡು ಅಂತ ಹೇಳ್ಕೊಂಡು ನೋಡುವಾಗ ಗೊತ್ತಾಗ್ತದೆ.
ಸ್ಕೂಲದ್ದು.
ತುಂಬ ಜನ ಕಮೆಂಟ್ ಮಾಡಿದ್ರಲ್ಲ ಅವನನ್ನು ತೋರಿಸಿ ತೋರಿಸಿ ಅಂತ, ಅದಕ್ಕೆ ಅವನನ್ನು ಹಿಡಿದು ಕೂರಿಸಿದೆ ನೋಡಿ ನಾನು. ಸಾಕು, ಹೋಗು ಹೋಗು, ನಾನಿದು ವಿಡಿಯೋ ಮಾಡಬೇಕು ನೋಡಿ. ಇವಾಗ ಎಂತ ಮಾಡಬೇಕು ಅಂತ ಹೇಳಿದರೆ, ನಾವು ಮುಖಕ್ಕೆ ಹಾಕಿದ್ದುಂಟಲ್ಲ, ಇದು ಚಂದ ಒಣಗಿದೆ. ಒಣಗಿದ ನಂತರ ಎಂತ ಮಾಡಬೇಕು ಅಂತ ಹೇಳಿದರೆ, ಒಂದು ಚಿಕ್ಕ ಪೀಸ್ ನಿಂಬೆ ಹಣ್ಣುಂಟಲ್ಲ ನೋಡಿ, ಜೇನುತುಪ್ಪವನ್ನು ಇದಕ್ಕೆ ಹಾಕ್ಕೊಂಡು, ತುಂಬ ಬೇಡ, ಸ್ವಲ್ಪ ಸಾಕು ನೋಡಿ, ಇಷ್ಟು ಜೇನುತುಪ್ಪ ಹಾಕೊಂಡು ಇದೆಲ್ಲ ಒಣಗಿದೆ. ಒಣಗೋಕ್ಕಿಂತ ಮುಂಚೆ ಮಾಡಲಿಕ್ಕೆ ಇಲ್ಲ, ಒಣಗಿದ ನಂತರನೇ ಮಾಡಬೇಕು ಆಯಿತಾ. ನೀವು ಯಾವ ಜಾಗದಲ್ಲೆಲ್ಲ ಹಚ್ಕೊಂಡಿದ್ದೀರ ನೋಡಿ, ಆ ಜಾಗದಲ್ಲೆಲ್ಲ ಚಂದ ಮಾಡಿ ಈ ಥರ ಮಸಾಜ್ ಮಾಡಿ. ಯಾಕಂತ ಹೇಳಿದರೆ ನೀವು ಜೇಷ್ಠ ಮಧು ಹಾಕಿದ್ದೀರಲ್ವಾ, ಅಂದರೆ ಅದರದ್ದು ಗಂಧ ಹಚ್ಚಿದ್ದೀರಲ್ಲ, ಅದರ ಜೊತೆಗೆ ಎಂತ ಆಗ್ತಂತ ಹೇಳಿದರೆ, ನೀವು ನಿಂಬೆಹಣ್ಣು ಮತ್ತು ಜೇನುತುಪ್ಪ ಯೂಸ್ ಮಾಡಿದರೆ ನಿಮ್ಮದು ಕಲೆ ಉಂಟಲ್ಲ ಅದು ಕಿತ್ತು ಹೊರಗಡೆ ಬರ್ತದೆ. ಅಂದರೆ ಕಪ್ಪು ಕಿಲೆ, ಅಂದರೆ ಒಂದು ಸ್ಕಿನ್ ನೋಡಿ, ನಮ್ಮ ಸ್ಕಿನ್ನಲ್ಲಿ ಡೆಡ್ ಸ್ಕಿನ್ ಇರ್ತದಲ್ಲ ಮೇಲ್ಗಡೆ, ಅದು ನಿಮಗೆ ಉಂಟಲ್ಲ ಮಾಮೂಲಿ ಈ ಥರನೇ ಸ್ಕಿನ್ ಇರ್ತದೆ, ಅದ್ರ ಮೇಲೆ ಈ ಕಪ್ಪು ಕಲೆಗಳೆಲ್ಲ ಬಂದು ಡೆಡ್ ಸ್ಕಿನ್ ಥರ ಒಂಥರ ಆಗಿದೆ. ನೀವು ಇದನ್ನು ಹಚ್ಚಿ ಮಸಾಜ್ ಮಾಡಿದ್ರೆ ಎಂತ ಆಗ್ತದೆ ಅಂತ ಹೇಳಿದರೆ, ಮೇಲ್ಗಡೆದು ಡೆಡ್ ಸ್ಕಿನ್ ಉಂಟಲ್ಲ, ಅಂದರೆ ನಿಮ್ಮದು ಕಲೆ ಇರುವ ಸ್ಕಿನ್ ಕಿತ್ತು ಬರಲಿಕ್ಕೆ ಹೆಲ್ಪ್ ಮಾಡ್ತದೆ. ಆ ಕಾರಣಕ್ಕೆ ಇದನ್ನು ನಿಂಬೆ ರಸವನ್ನು ಯೂಸ್ ಮಾಡಿ ಚಂದ ಮಾಡಿ ನೋಡಿ, ಈ ಥರ ಚಂದ ಮಾಡಿಕೊಂಡು ಹಚ್ಕೊಂಡು ನೋಡಿ, ಎರಡು ನಿಮಿಷ ತನಕ ಈ ಥರ ಮಸಾಜ್ ಮಾಡ್ತಾ ಇರಿ ನಿಂಬೆಹಣ್ಣಿನ ರಸದಲ್ಲಿ. ಆಮೇಲೆ ಎಂತ ಮಾಡಿ ಅಂತ ಹೇಳಿದರೆ ಮುಖ ತೊಳ್ಕೊಂಡು ಬನ್ನಿ ಚಂದ. ನೋಡಿ, ನಾನು ಚಂದ ಮಾಡಿಕೊಂಡು ಮುಖ ತೊಳ್ಕೊಂಡು ಬಂದೆ. ಯಾವತ್ತೂ ನಿಮ್ಮ ಮುಖದಲ್ಲಿ ತೇವಾಂಶ ಇರಬೇಕು, ಆ ಕಾರಣಕ್ಕೆ ಹೇಳಿದ್ದು. ನಿಮ್ಮದು ಸ್ಕಿನ್ ಡ್ರೈ ಆದರೆ ನಿಮಗೆ ಆ ಸಮಸ್ಯೆ ಜಾಸ್ತಿ ಆಗ್ತದೆ. ಯಾವತ್ತೂ ನಿಮ್ಮ ಮುಖದಲ್ಲಿ ತೇವಾಂಶ ಇದ್ದರೆ ಉಂಟಲ್ಲ, ನಿಮಗೆ ಅದು ಕಡಿಮೆ ಆಗ್ತಾ ಬರ್ತದೆ. ಅಲೋವೆರಾ ಜೆಲ್ ಬೇಕಾದರೆ ಹಚ್ಚಿ, ಇಲ್ಲ ಮಾಯ್ಶ್ಚರೈಸಿಂಗ್ ಕ್ರೀಮ್ ಬೇಕಾದರೆ ಹಚ್ಚಿ. ಇದನ್ನು ಕಣ್ಣ ಕೆಳಗಡೆ ಕೂಡ ಹಚ್ಕೊಳ್ಳಿ. ಯಾಕಂತ ಹೇಳಿದರೆ ಅಲೋವೆರಾ ಜೆಲ್ ಮತ್ತು ತುಂಬ ಒಳ್ಳೆಯದುಂಟು, ಸ್ಕಿನ್ನಿಗೆ ತುಂಬ ಒಳ್ಳೆಯದು ಆಯಿತಾ. ಅಂದರೆ ರಿಂಕಲ್ಸ್ ಎಲ್ಲ ಬರುವುದು ಅದೆಲ್ಲ ಕಡಿಮೆ ಆಗ್ತದೆ. ಮತ್ತು ಮುಖ ಯಾವತ್ತೂ ತೇವಾಂಶದಿಂದ ಇರ್ತದೆ, ಅಂದರೆ ನಿಮ್ಮ ಮುಖ ಉಂಟಲ್ಲ ಯಾವತ್ತೂ ಸಾಫ್ಟಾಗಿರ್ತದೆ.
ಇದನ್ನುಂಟಲ್ಲ ರಾತ್ರಿ ಮಾಡುವ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು, ನಿಮಗೆ ಬೆಳಿಗ್ಗೆ ಸಮಯದಲ್ಲಿ ಬೇಕಾದರೆ ಮಾಡ್ಬೋದು. ನಿಮಗೆ ಯಾವಾಗ ಫ್ರೀ ಇರ್ತದೆ ನೋಡಿ, ಇದನ್ನು ಯಾವಾಗ ಟೈಮಲ್ಲಿ ಬೇಕಾದರೆ ಮಾಡ್ಬೋದು. ಅದೇ ಟೈಮಲ್ಲಿ ಮಾಡಿ ಇದೇ ಟೈಮಲ್ಲಿ ಮಾಡಿ ಅಂತ ಹೇಳ್ಕೊಂಡು ಇಲ್ಲ. ಮತ್ತು ರಾತ್ರಿ ಮಲಗುವಾಗ ಪ್ರತಿದಿನ ಉಂಟಲ್ಲ ಚಂದ ಮಾಡಿ ಮುಖ ತೊಳೆದು ಮಾಯ್ಶ್ಚರೈಸಿಂಗ್ ಕ್ರೀಮ್ ಅಥವಾ ಅಲೋವೆರಾ ಜೆಲ್ಲನ್ನು ಮುಖಕ್ಕೆ ಹಚ್ಕೊಂಡು ಮಲ್ಕೊಳ್ಳಿ. ಆವಾಗ ನಿಮ್ಮ ಮುಖ ಉಂಟಲ್ಲ ಮಲಗಿದ ನಂತರ ಕೂಡ ತೇವಾಂಶ ಇರ್ತದೆ, ಡ್ರೈ ಆಗೋದಿಲ್ಲ, ಸ್ಕಿನ್ ಡ್ರೈ ಆಗೋದಿಲ್ಲ. ಮತ್ತು ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದಿರ ಅಥವಾ ನೋಡಲಿಲ್ಲ ಎಲ್ಲರಿಗೂ ಕೂಡ ದೇವರು ಒಳ್ಳೇದು ಮಾಡಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೇದಾಗಲಿ.